ಎಲ್ರಿಗೂ ನಮಸ್ಕಾರ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಬಂದಿರೋ ಧನಂಜಯ್ ಸರ್ ಥ್ಯಾಂಕ್ ಯು ಸೋ ಮಚ್ ಇವತ್ತು ನಮ್ಮ ಟ್ರೆಂಡರ್ ಲಾಂಚ್ ಮಾಡಿದ್ದಕ್ಕೆ ಹಾಗೆ ಇಲ್ಲಿ ಬಂದಿರುವ ಎಲ್ಲ ಮೀಡಿಯಾದವರೆಗೂ ಹಾಗೆ ಇಂಡಿಯಾ ಲೆಟರ್ಗೂ ಎನ್ ನಿರ್ದೇಶಕರಿಗೂ ಥ್ಯಾಂಕ್ ಯು ಸೋ ಮಚ್ ತುಂಬ ದಿನದ ಆಸೆ ಇದು ಒಂದು ನಂದು ಫಸ್ಟ್ ಒಂದು ಚಿಕ್ಕ ವಿಷಯ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ ಸ್ವಲ್ಪ ವರ್ಷದ ಮುಂಚೆ ನನ್ನ ಅಪ್ಪಾಗೆ ನಾನು ಪ್ರತಿದಿನ ಜಗಳ ಆಡಿ ಫೋರ್ಸ್ ಮಾಡಿ ಬೆಂಗ್ಳೂರ್ವರ್ಗು ಬಂದು ಆಡಿಷನ್ಸ್ ಕೊಟ್ಟು ಹೋಗ್ತಿದ್ದೆ ಅಪ್ಪಾಗಂತೂ ಒಂಚೂರು ಹೋಪ್ ಇರಲಿಲ್ಲ ಬಟ್ ಏನೋ ಒಂದ್ ಮಾಡಬೇಕು ಅನ್ನೋ ಆಸೆ ನನಗೆ ತುಂಬಾ ಇತ್ತು ಆದರೆ ಅಪ್ಪ ಎಜುಕೇಷನಲ್ ಆಫೀಸರ್ ಆಗಿರೋದ್ರಿಂದ ಎಲ್ಲಿ ಎಜುಕೇಶನ್ ಮಿಸ್ ಮಾಡ್ಕೊಂಡಿರ್ತಾಳೋ ಅನ್ನೋದೊಂದು ಭಯ ಇತ್ತು ಬಟ್ ಪ್ರಾಮಿಸ್ ಮಾಡಿ ಡಿಗ್ರಿನೂ ಮುಗಿಸ್ತೀನಿ ಅದ್ರ ಜೊತೆ ಸಿನಿಮಾ ಕೂಡ ಮಾಡ್ತೀನಿ ಅಂತ ಹೇಳಿ ಅಪ್ಪ ಜೊತೆ ಬಂದು ಒಡ್ಸ್ಕೊಡ್ತಾ ಇದ್ದಾರೆ ಬಟ್ ಅಪ್ಪಾಗೆ ಹೋಪ್ ಆಗಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇತ್ತು ಹೇಳೋ ಫೈನಲಿ ಇವತ್ತು ಲಾಂಚ್ ಹಾಗೆ ಸಾಂಗ್ಸ್ ಎಲ್ಲಾ ನೋಡಿದಾಗ ಅಪ್ಪ ತುಂಬಾ ಖುಷಿ ಪಟ್ಟು ಬೆಳಿಗ್ಗೆ ಕಾಲ್ ಮಾಡಿ ಮಾತಾಡಿದ್ರು ಇಟ್ ವಾಸ್ ವೆರಿ ಎಮೋಷನಲ್ ಸೊ ಇಲ್ಲಿ ಶೇರ್ ಯು ಆಲ್ ಹಾಗೆ ಇವತ್ತು ನನ್ನ ತಾಯಿ ಇದ್ದಿದ್ರೆ ಇನ್ನೂ ಖುಷಿ ಆಗಿರ್ತಾರೆ ಚಿಕ್ಕ ವಯಸ್ಸಲ್ಲೇ ಲಾಸ್ಟೂರ್ ಐ ವಿಶ್ ಯೂರ್ ಈ ಒಂದು ಸೆಲೆಬ್ರೇಷನ್ನ ನೋಡಲಿಕ್ಕೆ ಆ್ಯಂಡ್ ಕಮಿಂಗ್ ಬ್ಯಾಕ್ ಟು ತುಂಬ ನರ್ವಸ್ನೆಸ್ ಇದೆ ಎಕ್ಸೈಟ್ಮೆಂಟ್ ಕೂಡ ಇದೆ ನನ್ನನ್ನು ನಾನು ಥಿಯೇಟರಲ್ಲಿ ಜನರು ಆಶೀರ್ವಾದ ಪಡೆದು ಹೊಸದಾಗಿ ಎಂಟ್ರಿ ಕೊಟ್ಟಿದ್ದೀನಿ ಪ್ರೀತಿ ಪ್ರೀತಿಯಾಗಿ ಆಶೀರ್ವಾದ ಮೇಲೆ ಇರಲಿ ಅಂತ ಕೇಳ್ಕೊಡ್ತೀನಿ ನಂದಿ ಸರ್ ಥ್ಯಾಂಕ್ ಯು ನನಗಿಂತ ಒಂದು ರೋಲ್ ಹಾಗೆ ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇದೊಂದು ಒಳ್ಳೆ ಸ್ಟಾರ್ಟ್ ಅಂತಲೇ ಹೇಳಬಹುದು ಅಂಡ್ ಲೋಹಿತ್ ಸರ್ ಪ್ರತಿದಿನ ಆಲ್ಮೋಸ್ಟ್ ನಮ್ಮೂರಲ್ಲೇ ಶೂಟಿಂಗ್ ನಡೀತಿದ್ದು ನಂದು ಪಾತ್ರದ್ದು ಪ್ರತಿದಿನನೂ ಯಾರಿಗೂ ಏನೋ ಡಿಸ್ಕಂಫರ್ಟ್ ಇಲ್ಲದೆ ಖುಷಿಯಾಗಿ ಬಂದು ಕೆಲಸ ಮಾಡ್ಕೊಂಡು ಹೋಗೋ ಥರ ಎನ್ವಿರಾನ್ಮೆಂಟ್ ಮಾಡಿಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಹಾಗೆ ಇಲ್ಲಿ ಇರುವ ಎಲ್ಲ ಕಲಾವಿದರು ಹಿರಿಯ ಕಲಾವಿದರು ಅವರೆಲ್ಲರ ಜೊತೆ ನಾನು ವರ್ಕ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಬಟ್ ಅವ್ರ ಜೊತೆ ಸ್ಪೇಸ್ ಶೇರ್ ಮಾಡ್ತಾ ಇರೋದೇ ನನಗೊಂದು ಪ್ಲಸ್ ಅಂತೆಲ್ಲ ಹೇಳ್ಕೊಬೋದು ಥ್ಯಾಂಕ್ ಯು ಸೋ ಮಚ್ ಅಂಡ್ ರಿಷಿ ಸರ್ ನಾನು ಯಾವಾಗಲೂ ಹೇಳಿದಾಗೆ ಪೇಶನ್ಸ್ ಅಂಡ್ ಹಾರ್ಡ್ ವರ್ಕಿಂಗ್ ನಾನು ಯಾವಾಗ್ಲೂ ಅಡ್ಮೈರ್ ಮಾಡ್ತೀನಿ ಅಂಡ್ ಅದನ್ನ ಫಾಲೋ ಕೂಡ ಮಾಡ್ಕೊಂಡು ಹೋಗ್ತೀನಿ ನಿಮ್ ಜೊತೆ ವರ್ಕ್ ಮಾಡಿ ತುಂಬಾ ಚಂದ ಇತ್ತು ಮುಂದೆ ಮತ್ತೆ ವರ್ಕ್ ಮಾಡಬಹುದು ಅಂತ ಆಸೆ ಹೇಳ್ಕೊಂಡಿದ್ನಿ ನಮ್ಮ ಸಿನಿಮಾ ಇಪ್ಪತ್ನಾಕನೇ ತಾರೀಕು ಥಿಯೇಟರ್ ಅಲ್ಲಿ ರಿಲೀಸ್ ಆಗ್ತದೆ ನೋಡಿ ಹಾಗೆ ಮೇಲೆ ಇರಲಿ ಪ್ರಿಯಾಂಕಾ ಅವರಿಗೆ ಸಿನಿಮಾ ತೆರೆ ಕಂಡ ಮೇಲೆ ತುಂಬಾ ತುಂಬಾ ಪ್ರೀತಿ ಸಿಗ್ಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ ಟ್ರೇಲರ್ ನಲ್ಲಿ ಏನೋ ದಿವ್ಯಾ ಹೇಳ್ತಿದ್ರಲ್ಲ ರುದ್ರನ್ ಹತ್ರ ಒಪಿನಿಯನ್ ಬಗ್ಗೆ ಕೇಳ್ತಾ ಇದ್ರಲ್ಲ ಒಪಿನಿಯನ್ ಏನಾದ್ರು ಸಿಕ್ತಾ ಗೊತ್ತಾಯ್ತಾ ನಿಮ್ ಒಪಿನಿಯನ್ ಏನು ಸಿನಿಮಾದಲ್ಲೇ ನೋಡ್ಬೇಕು ಅಷ್ಟು ಸಿನಿಮಾ ಅದು ಫಸ್ಟ್ ಕಲಿತಾರಪ್ಪ ಥ್ಯಾಂಕ್ ಯು ಪ್ರಿಯಾಂಕಾ ಅವರೇ ಥ್ಯಾಂಕ್ ಯು ಬೆಸ್ಟ್ ವಿಶಸ್ ನಿಮ್ಮ ಎಲ್ಲ ಕನಸು